ಅಖಂಡ ಭಾರತ ವರ್ಷದ ಪುಣ್ಯ ನೆಲದ ಪರಂಪರೆಯಲ್ಲಿ ಬೆಳಗಿ ಬಂದ ಸದ್ಭಕ್ತರ ಹೃದಯ ಸಾಮ್ರಾಜ್ಯದ ದೇವೇಂದ್ರ, ಕಲಿಯುಗ ಕಾಮಧೇನು, ಕಲ್ಪವೃಕ್ಷ ಗುರು ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನ ಮಂತ್ರಾಲಯದಲ್ಲಿ ಗುರುವೈಭವೋತ್ಸವ.
ಮಾರ್ಚ್ ಒಂದರಿಂದ ಮಾರ್ಚ್ ಆರರವರೆಗೆ ವಿಜೃಂಭಣೆಯಿಂದ ನಡೆಯಲಿದೆ. ಮಾರ್ಚ್ ಒಂದರಂದು ರಾಯರ ನಾನೂರ ನಾಲ್ಕನೇ ಪಟ್ಟಾಭಿಷೇಕ ಉತ್ಸವ. ಮಾರ್ಚ್ ಆರರಂದು ರಾಯರು ಧರೆಯಲ್ಲಿ ಅವತರಿಸಿದ ಪುಣ್ಯೋತ್ಸವ ರಾಯರ ನಾನೂರ ಮೂವತ್ತನೇ ವರ್ಧಂತಿ ಉತ್ಸವ ನಡೆಯಲಿದೆ. ಮಾರ್ಚ್ ಎರಡರಿಂದ ನಾಲ್ಕನೇ ತಾರೀಕಿನವರೆಗೂ ಸ್ವತಃ ಶ್ರೀ ಸುಬುಧೇಂದ್ರ ತೀರ್ಥರೇ ಪಾಠ ಹೇಳಿದ ಶ್ರೀಮನ್ಯಾಯಸುಧಾ ಗ್ರಂಥದ ಆರನೇ ತಂಡದ ವಿದ್ಯಾರ್ಥಿಗಳಿಗೆ ದೇಶದ ಪ್ರತಿಷ್ಠಿತ ವಿದ್ವಾಂಸರಿಂದ ಪರೀಕ್ಷೆ ನಡೆಯಲಿದೆ. ವಿದ್ಯಾರ್ಥಿಗಳ ಕುಶಲತೆಯನ್ನು ಒರೆಗಲ್ಲಿಗೆ ಹಚ್ಚುವ ಈ ಪರೀಕ್ಷೆಯು ಗುರುರಾಜರ ಸನ್ನಿಧಾನದಲ್ಲೇ ನಡೆಯಲಿದೆ.
ಈ ಎಲ್ಲ ಪುಣ್ಯ ಕಾರ್ಯಗಳು ಶ್ರೀಮನ್ ಮಧ್ವಾಚಾರ್ಯ ಮೂಲ ಮಹಾಸಂಸ್ಥಾನ ಮಠ ಮಂತ್ರಾಲಯದ ಪೀಠಾಧಿಪತಿಗಳು ಭಕ್ತಕೋಟಿಯ ಹೃದಯ ಮಂದಿರದಲ್ಲಿ ರಾಯರ ಪ್ರತಿರೂಪದಂತಿರುವ ಸತ್ಕಾರ್ಯಗಳ ಪಥದಲ್ಲಿ ಸಮಾಜವನ್ನ ಮುನ್ನಡೆಸುತ್ತಿರುವ ಪರಮಪೂಜ್ಯ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಮಾರ್ಗದರ್ಶನದಲ್ಲಿ ನಡೆಯಲಿದೆ.
ರಾಘವೇಂದ್ರ ಸ್ವಾಮಿಗಳ ಗುರು ವೈಭವೋತ್ಸವಕ್ಕೆ ಸಕಲ ಸದ್ಭಕ್ತರಿಗೆ ಶ್ರೀಮಠದ ಕಡೆಯಿಂದ ಆದರದ ಸ್ವಾಗತ. ಆಧ್ಯಾತ್ಮ ಮಾರ್ಗಕ್ಕೆ ಕೊಂಡೊಯ್ಯುವ ಈ ಕಾರ್ಯಕ್ರಮದ ಸವಿಯನ್ನು ಸವಿಯೋಣ. ಮಂಚಾಲಮ್ಮನ ಊರು ಮಂತ್ರಾಲಯಕ್ಕೆ ಬನ್ನಿ, ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ.